ಆತ್ಮೀಯ Life Book Kannada YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಇನ್ನೇನು ದಿನಗಣನೆ ಪ್ರಾರಂಭ ಆಗ್ತಾ ಇದೆ. ರಾಜ್ಯದಲ್ಲಿ ಇನ್ನೇನು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ದಿನಗಣನೆ ಪ್ರಾರಂಭವಾಗಿದೆ. ರಾಜ್ಯದಲ್ಲಿ ಶಿಕ್ಷಣ ಇಲಾಖೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಬಹಳಷ್ಟು ಬದಲಾವಣೆಗಳನ್ನ ತಂದಿದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಬದಲಾವಣೆಗಳ ಕುರಿತು ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಳ್ಳೋಣ. ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢ ವಿಭಾಗ ಹಿರೇವಂಕಲಕುಂಟದ ಆ, ಉಪ ಪ್ರಾಂಶುಪಾಲರಾದಂತಹ ಬಾಬು ಲೈಂದಾರ್ ಸಾಹೇಬರನ್ನ ಮಾತಾಡ್ಸೋಣ. ಅವ್ರ ಜೊತೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಆದಂತಹ ಬದಲಾವಣೆಗಳ ಕುರಿತು ಒಂದಷ್ಟು ಮಾಹಿತಿಯನ್ನ ನಾವು ಪಡೆದುಕೊಳ್ಳೋಣ. ನೇರವಾಗಿ ಅವರನ್ನೇ ಮಾತಾಡಿಸಿ ಆ, ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ.
ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಆ, ಸರ್, ನಿಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಬದಲಾವಣೆಗಳಾದಂತಹ ಒಂದಷ್ಟು ಕುರಿತು ವಿಚಾರಗಳನ್ನ ಆ, ನೀವು ನಮ್ಮ ವೀಕ್ಷಕರಿಗೆ, ನಮ್ಮ ಆ, ವಿ- ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲಕರವಾಗುವಂತಹ ಮಾಹಿತಿಗಳನ್ನ ನೀವು ಹೇಳ್ಬೋದು ಸರ್.
ಹ್ಞೂ ಖಂಡಿತ. ಮೊದಲನೇದಾಗಿ Life Book Kannada YouTube ಚಾನೆಲ್ನ ಎಲ್ಲ ನೋಡುಗರಿಗೆ ಹಾಗೂ ಈ ವರ್ಷ ಎಸ್ ಎಸ್ ಎಲ್ ಸಿ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಪಾಲಕರಿಗೆ ನನ್ನ ನಮಸ್ಕಾರಗಳು. ನಾನು ಬಾಬು ಸಾಬ್ ಲೈಂದಾರ್, ಉಪ ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಪ್ರೌಢಶಾಲಾ ವಿಭಾಗ, ಹಿರೇವಂಕಲಕುಂಟ. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ಪರೀಕ್ಷೆ ಮತ್ತು ಮೌಲ್ಯಾಂಕನ ಮಂಡಳಿ ಈ ವರ್ಷದಿಂದ ಆ, ಹೊಸದಾಗಿ ಪರೀಕ್ಷೆಯ ಪದ್ಧತಿಯಲ್ಲಿ ಅಮೂಲಾಗ್ರ ಬದಲಾವಣೆಯನ್ನು ತಂದಿದೆ. ಪರೀಕ್ಷೆ ಒಂದು, ಎರಡು ಮತ್ತು ಮೂರು ಅನ್ನುವಂತಹ ಮಾದರಿಯಲ್ಲಿ ಪರೀಕ್ಷೆಗಳನ್ನು ಜಾರಿಗೆ ತಂದಿರುವಂಥದ್ದಿದೆ. ಆ ಹಿನ್ನೆಲೆ ಒಳಗೆ ನಾವು ಕೂಡ ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ನಮ್ಮ ಶಾಲಾ ಹಂತದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಉಪ ಪ್ರಾಂಶುಪಾಲರ ಜೊತೆಗೆ ನಾವು ಚರ್ಚೆಯನ್ನ ಮಾಡೋಣ. ಎಸ್ ಎಸ್ ಎಲ್ ಸಿ ಕುರಿತು ಏನೆಲ್ಲ ಬದಲಾವಣೆಗಳು ಆಗಿದ್ದಾವೆ ಅಂತಕ್ಕಂತಹ ಮೊದಲನೇ ಪ್ರಶ್ನೆಯನ್ನ ಪ್ರಾರಂಭ ಮಾಡೋಣ. ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಶೈಕ್ಷಣಿಕ ವರ್ಷದಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ವತಿಯಿಂದ ಎಷ್ಟು ಪರೀಕ್ಷೆಗಳನ್ನ ಆ, ನಡೆಸಲಾಗ್ತಿದೆ ಶಿ- ಗುರುಗಳೇ?
ಸರ್, ಈ ವರ್ಷ ಆದಂಥ ಅತ್ಯಂತ ಅಮೂಲಾಗ್ರ ಬದಲಾವಣೆ ಇದು, ಕ್ರಾಂತಿಕಾರಿಕ ಬದಲಾವಣೆ ಅಂತಲೇ ಹೇಳ್ಬೋದು.
ಹಾ ಸರ್. ಹಾ ಸರ್.
ಆ, ಮುಖ್ಯವಾಗಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಈ ಮೊದಲು ಕೇವಲ ಒಂದು ಮಾತ್ರ ವಾರ್ಷಿಕ ಪರೀಕ್ಷೆ ಆಗ್ತಿತ್ತು. ಅದರ ಜೊತೆಗೆ ಅನುತ್ತೀರ್ಣಾದ ವಿದ್ಯಾರ್ಥಿಗಳಿಗೆ ಪೂರಕ ಪರೀಕ್ಷೆ ಅಂತ ನಾವು ಮಾಡ್ತಿದ್ವಿ. ಬಟ್ ಈ ಸಾರಿಗೆ ಮಾನ್ಯ ಆ, ನಮ್ಮ ಶಿಕ್ಷಣ ಸಚಿವರು ಮತ್ತು ಇದೇ ಇಲಾಖೆ ಅಧಿಕಾರಿಗಳು ತೆಗೆದುಕೊಂಡಂಥ ಒಂದು ತೀರ್ಮಾನದಿಂದಾಗಿ ವಾರ್ಷಿಕ ಪರೀಕ್ಷೆಯನ್ನು ವಾರ್ಷಿಕ ಪರೀಕ್ಷೆ ಒಂದು, ಎರಡು ಮತ್ತು ಮೂರು ಅಂಥೇಳಿ ನಾವು ಪರೀಕ್ಷೆಗಳನ್ನು ಈ ವರ್ಷ ಒಟ್ಟಾರೆ ಮೂರು ಪರೀಕ್ಷೆಗಳನ್ನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ನಾವು ಆಯೋಜನೆ ಮಾಡ್ತಾ ಇದ್ದೀವಿ.
ಹ್ಮ್.
ಸರ್, ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ವೇಳಾಪಟ್ಟಿಯನ್ನ ಈಗಾಗಲೇ ಪ್ರಕಟಿಸಲಾಗಿದೆ.
ಹೌದೌದು, ಖಂಡಿತ. ಈಗಾಗಲೇ ನಮ್ಮ ಕೆ ಎಸ್ ಸಿ ಬಿ ಬೋರ್ಡ್ಲಿಂದ ವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿಯನ್ನು ಈಗಾಗಲೇ ಪ್ರಕಟಣೆ ಮಾಡಲಾಗಿದೆ.
ಪ್ರಕಟಿಸಲಾಗಿದೆ ಸರ್. ಸರ್, ದಿನಾಂಕ ಅದು ಯಾವ ದಿನದಿಂದ ಪ್ರಾರಂಭ ಆಗ್ತದೆ ಸರ್?
ನಾವು ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರರವರೆಗೆ ಏಪ್ರಿಲ್ ಆರರವರೆಗೆ ಪರೀಕ್ಷೆಗಳು ನಡೀತಾ ಇದ್ದಾವೆ.
ಹಾಂ ಹಾಂ
ಮೊದಲನೇ ಪರೀಕ್ಷೆ ಮಾರ್ಚ್ ಇಪ್ಪತ್ತೈದಕ್ಕೆ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೆ. ಎಲ್ಲ ವಿದ್ಯಾರ್ಥಿಗಳು ಇದನ್ನು ಗಮನಿಸಬೇಕು ಮತ್ತು ಈಗಾಗಲೇ ವೇಳಾಪಟ್ಟಿಯನ್ನು ಮಾಧ್ಯಮಗಳಲ್ಲಿ ನಾವು ಪ್ರಕಟಣೆ ಮಾಡಿದ್ದೇವೆ.
ಪ್ರಕಟಣೆ ಆಗಿದೆ ಸರ್. ಸರ್, ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆ ಯಾವ ರೀತಿಯಾಗಿ ವಿನ್ಯಾಸ ಆಗಿದೆ ಸರ್?
ಆಗಿದೆ ಆಗಿದೆ. ಈಗ ಪ್ರಶ್ನೆ ಪತ್ರಿಕೆಯ ಆಲ್ರೆಡಿ ನಮ್ಮ ಮಂಡಳಿಯಿಂದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಈಗಾಗಲೇ ಬಿಟ್ಟಿದ್ದಾರೆ.
ಹಾಂ
ಇದು ಏನಂತಂದರೆ ಕಠಿಣತೆ ಮತ್ತು ಸರಳತೆಯನ್ನು ಆಧರಿಸಿ ಎಲ್ಲ ವಿದ್ಯಾರ್ಥಿಗಳಿಗೂ ಸ ಬಹಳ ಸರಳವಾಗಿ ಉತ್ತರವನ್ನು ಬರೆಯುವಂಥ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿದ್ದಾರೆ.
ಓಕೆ ಸರ್. ಸರ್, ಈಗ ನೀವು ಪರೀಕ್ಷೆಯ ಹಂತಗಳು ಮೂರು ಅಂತಂದು ಹೇಳಿದ್ರಿ.
ಓಕೆ.
ಈ ಪರೀಕ್ಷಾ ಮೂರು ಹಂತಗಳಲ್ಲಿ ಪರೀಕ್ಷೆ ಒಂದು ಒಂದರಲ್ಲಿ ಗೈರು ಗೈರು ಹಾಜರಾದಂತಹ ವಿದ್ಯಾರ್ಥಿ ಪರೀಕ್ಷೆ ಎರಡು ಮತ್ತು ಮೂರನ್ನ ಆತ ಪರೀಕ್ಷೆ ತೆಗೆದುಕೊಳ್ಬೋದಾ?
ಹ್ಞೂ ಹಾಂ ಇಲ್ಲಿ ಒಂದು ಅಂಶವನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳು ಮತ್ತು ಪಾಲಕರು ಗಮನಿಸಬೇಕು. ಒಂದನೇ ಪರೀಕ್ಷೆಗೆ ನೋಂದಣಿ ಕಡ್ಡಾಯ.
ಸರ್, ಪರೀಕ್ಷೆ ಒಂದರಲ್ಲಿ ಅನು ಅನುತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಪುನಃ ಪರೀಕ್ಷೆ ಬರೆಯಲು ಎಷ್ಟು ಅವಕಾಶಗಳಿರ್ತವೆ ಸರ್?
ಖಂಡಿತ ಈಗಾಗಲೇ ಇಲಾಖೆ ಮಾರ್ಗದರ್ಶನದಂತೆ ಒಬ್ಬ ವಿದ್ಯಾರ್ಥಿಗೆ ಸತತವಾಗಿ ಆರು ಪ್ರಯತ್ನಗಳಿಗೆ ಅವಕಾಶ ಇದೆ.
ಆರು ಪ್ರಯತ್ನಗಳಿಗೆ ಅವಕಾಶ ಇದೆ ಸರ್,
ಆರು ಪ್ರಯತ್ನಗಳನ್ನು ಸತತವಾಗಿ ಆ ಮಗು ಪರೀಕ್ಷೆಯನ್ನು ಎದುರಿಸ್ಬೋದು.
ಎದುರಿಸಬಹುದು ಸರ್.
ಹೌದೌದು, ಖಂಡಿತ
ಓಕೆ, ಬಹಳ ಸಂತೋಷ ಸರ್, ಒಳ್ಳೆ ಮಾಹಿತಿಗಳನ್ನು ನೀಡ್ತಾ ಇದ್ದೀರಿ. ಮಕ್ಕಳಿಗೆ ಈ ಎಲ್ಲ ಮಾಹಿತಿಗಳು ಬಹಳಷ್ಟು ಅವರಿಗೆ ಉಪಯೋಗ ಉಪಯೋಗ ಆಗ್ತವೆ.
ಉಪಯುಕ್ತ ಇದ್ದಾವೆ.
ಯಾಕಂತಂದ್ರೆ ಸರ್, ಈ ಈ ವರ್ಷದಲ್ಲಿ ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಪರೀಕ್ಷಾ ಹಂತ ಹಂತಗಳು ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ ಸರ್.
ಹೌದು ಹೌದು
ಯಾಕಂದ್ರೆ ಆವಾಗ ಅವರು ಪರೀಕ್ಷೆಗಳನ್ನ ಬರೆಯುವಂಥದ್ದು ಒಂದು ಅಂತಕ್ಕಂಥದ್ದು ಇತ್ತು ಆ ಸಂದರ್ಭಗಳಲ್ಲಿ. ಈಗ ಈ ಶಿಕ್ಷಣ ಇಲಾಖೆ ಏನ್ ಮಾಡಿದೆ, ಪರೀಕ್ಷೆ ಒಂದು, ಎರಡು, ಮೂರು ಹಂತಗಳನ್ನ ತಂದಿರೋ ಕಾರಣಕ್ಕಾಗಿ ಮಕ್ಕಳಿಗೆ ಒಂದಷ್ಟು ಗೊಂದಲಗಳಿರ್ತವೆ ಸರ್.
ಎರಡು ಖಂಡಿತ.
ಆ ಕಾರಣಕ್ಕಾಗಿ ಆ ಗೊಂದಲಗಳು ದೂರ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದು ಬಹಳಷ್ಟು ಉಪಯೋಗ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಮನೋಭಾವನೆ ಸರ್.
ಹೌದೌದು, ಖಂಡಿತ
ಸರ್, ತಮ್ಮ ಜೊತೆಗೆ ನಾನು ಮಾತನಾಡ್ತಾ ಈ ಒಂದು ಪರೀಕ್ಷೆಯ ಹಲವಾರು ವಿಷಯಗಳನ್ನ ನಾನು ಕೂಡ ಪಡೆದುಕೊಂಡಂಗಾಯ್ತು ಸರ್. ಸರ್, ತಮ್ಮ ಮುಂದಿನ ಪ್ರಶ್ನೆ, ಆರು ಪ್ರಯತ್ನಗಳು ಮುಕ್ತಾಯವಾದ ನಂತರ ಪುನಃ ಪರೀಕ್ಷೆಗೆ ನೋಂದಾಯಿಸಿಕೊಳ್ಳಲು ಅವಕಾಶವಿದೆ ಅವರಿಗೆ?
ಖಂಡಿತ ಇದೆ. ಒಬ್ಬ ವಿದ್ಯಾರ್ಥಿಗೆ ಇಲಾಖೆ ಆರು ಪ್ರಯತ್ನಗಳವರೆಗೆ ಗರಿಷ್ಠ ಮಿತಿ ಕೊಟ್ಟಿದೆ. ಒಂದು ವೇಳೆ ಆರು ಪ್ರಯತ್ನದೊಳಗೆ ಆ ಮಗು ಏನಾದರೂ ಪಾಸಾಗಲಿಲ್ಲ ಅಂದರೆ ಅವನು ಖಾಸಗಿ ಅಭ್ಯರ್ಥಿಯಾಗಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳೋಕ್ಕೂ ಕೂಡ ಅವಕಾಶ ಇದೆ.
ಹಾಂ ಸರ್, ಹಾಂ, ಅವಕಾಶ ಇದೆ ಸರ್ ಅವ್ರಿಗೆ.
ಇದೆ
ಹಾಗಾದ್ರೆ ಸರ್, ಪ್ರಥಮ ಬಾರಿಗೆ ಪರೀಕ್ಷೆ ತೆಗೆದುಕೊಳ್ಳುವ ಶಾಲಾ ವಿದ್ಯಾರ್ಥಿಗೆ ಶೇಕಡಾ ಎಪ್ಪತ್ತೈದು ಪರ್ಸೆಂಟ್ ಹಾಜರಾತಿ ಇದು ಕಡ್ಡಾಯನಾ?
ಕಡ್ಡಾಯ. ಇದು ಎಲ್ಲ ಪಾಲಕರು ಮತ್ತು ವಿದ್ಯಾರ್ಥಿಗಳ ಗಮನಕ್ಕಿರಲಿ.
ಹಾಂ,
ಒಬ್ಬ ವಿದ್ಯಾರ್ಥಿ ವಾರ್ಷಿಕ ಪರೀಕ್ಷೆಗೆ ನೋಂದಣಿ ಆಗಬೇಕಾದ್ರೆ ಕನಿಷ್ಠ ಶಾಲೆ ನಡೆದ ದಿನಗಳಿಗೆ ಶೇಕಡ ಎಪ್ಪತ್ತೈದರಷ್ಟು ಹಾಜರಾತಿ ಇಲಾಖೆ ಕಡ್ಡಾಯಗೊಳಿಸಿದೆ. ಹಾಂ, ಖಂಡಿತ.
ಕಡ್ಡಾಯ ಇದೆ ಸರ್ ಇದು.
ಸರಿ ಸರ್, ಹಾಗಾದರೆ ಪರೀಕ್ಷೆ ಒಂದರಲ್ಲಿ ತೇರ್ಗಡೆ ಹೊಂದಿದ ವಿಷಯಗಳ ಫಲಿತಾಂಶವನ್ನು ಅಥವಾ ಅಂಕಗಳನ್ನು ಉತ್ತಮಪಡಿಸಿಕೊಳ್ಳಲು ಅವಕಾಶವಿದೆಯೇ ಅವರಿಗೆ?
ಅವಕಾಶ ಇದೆ. ಆ ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದ ನಂತರ ಎರಡು ವರ್ಷದವರೆಗೆ ಇಲಾಖೆ ಕಾಲಾವಕಾಶ ಕೊಟ್ಟಿದೆ. ಅಷ್ಟು ವರ್ಷದೊಳಗೆ ಮತ್ತೆ ತಾನು ಪಡೆದಂಥ ಅಂಕಗಳಿಗೆ ತೃಪ್ತಿ ಆಗಿದ್ದಿಲ್ಲ ಅಂದರೆ ಒಳ್ಳೆಯ ಅಂಕಗಳನ್ನು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಇಲಾಖೆ ಅವಕಾಶ ಮಾಡಿ ಕೊಟ್ಟಿದೆ.
ಹ್ಮ್
ಮತ್ತೆ ಪರೀಕ್ಷೆ ಬರೀಬೋದು ಬರಿಬೋದು ಖಂಡಿತ ಬರೀಬೋದು.
ಭಾಳ ಬರಿಬೋದು ಸರ್ ಅವರು. ಓಕೆ, ಇದೊಂದು ಒಳ್ಳೆಯ ಸಲಹೆ ಸರ್ ಅವರಿಗೆ.
ಓಕೆ,
ವಿದ್ಯಾರ್ಥಿಗಳು ಆಂತರಿಕ ಮೌಲ್ಯಮಾಪನದಲ್ಲಿ ಪಡೆದ ಅಂಕಗಳನ್ನು ಉತ್ತಮಪಡಿಸಿಕೊಳ್ಳಲು ಅವಕಾಶವಿದೆ ಇದರೊಳಗೆ?
ಇಲ್ಲ ಇಲ್ಲ, ಇದ್ರ ಬಗ್ಗೆ ನಮಗೆ ಸ್ಪಷ್ಟ ಮಾರ್ಗದರ್ಶನ ಇದೆ ಇಲಾಖೆಯಿಂದ.
ಹ್ಮ್ ಹ್ಮ್ ಹ್ಮ್
ಬಾಹ್ಯ ಈ ಏನು ನಾವು ಶಾಲಾ ಅಭ್ಯರ್ಥಿಗಳಾಗಿ ನೋಂದಣಿಯನ್ನು ಮಾಡಿಕೊಳ್ತಾರೆ ಆ ವಿದ್ಯಾರ್ಥಿಗಳಿಗೆ ನಾವು ಆಂತರಿಕ ಅಂಕಗಳು ಪ್ರತಿ ವಿಷಯಕ್ಕೆ ಏನು ಅಂತಂದರೆ ಇಪ್ಪತ್ತು ಅಂಕಗಳು ಮತ್ತು ಪ್ರಥಮ ಭಾಷೆ ಕನ್ನಡಕ್ಕೆ ಇಪ್ಪತ್ತೈದು ಅಂಕಗಳಿಗೆ ಆಂತರಿಕ ಅಂಕ, ಒಟ್ಟು ನೂರ ಇಪ್ಪತ್ತೈದು ಅಂಕಗಳನ್ನು ನಾವು ಆಂತರಿಕವಾಗಿ ಶಾಲಾ ಹಂತದಲ್ಲಿ ಮಕ್ಕಳಿಗೆ ಕೊಡ್ತೀವಿ.
ಹ್ಮ್ ಹಾಂ
ಇದು ಕೇವಲ ಶಾಲಾ ಅಭ್ಯರ್ಥಿಗಳಿಗೆ ಮಾತ್ರ. ಮತ್ತು ಇದು ಏನು ಒಂದು ಸಾರಿ ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಾರೆ ಅದು ಫೈನಲ್, ಇಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ.
ಹ್ಮ್
ಹಾಗೆ ಇದು ಖಾಸಗಿ ಅಭ್ಯರ್ಥಿಗಳಿಗೆ ಅನ್ವಯಿಸೋದಿಲ್ಲ.
ಓಕೆ ಸರ್, ಈಗ ಪರೀಕ್ಷೆ ಒಂದರಲ್ಲಿ ತೇರ್ಗಡೆ ಹೊಂದಿ ಪರೀಕ್ಷೆ ಎರಡು ಮತ್ತು ಮೂರನೇ ಪರೀಕ್ಷೆ ತೆಗೆದುಕೊಳ್ಳಲು ಇಚ್ಛಿಸದೇ ಇರುವ ವಿದ್ಯಾರ್ಥಿಗಳಿಗೆ ಅಂಕಪಟ್ಟಿಯನ್ನು ಯಾವಾಗ ವಿತರಿಸ್ತೀರಿ ನೀವು?
ಅದು ಈಗಾಗಲೇ ಇಲಾಖೆ ಮಾಹಿತಿ ಕೊಟ್ಟಿದೆ. ಮೂವತ್ತು ದಿವಸದೊಳಗಾಗಿ ಅಂಕಪಟ್ಟಿ ಬರ್ತದೆ.
ಹಾಂ ಸರ್,
ಒಂದು ವೇಳೆ ಅವರಿಗೆ ಇನ್ನೂ ಅರ್ಜೆಂಟ್ ಇತ್ತು, ಅಂಕಪಟ್ಟಿ ನಮಗೆ ಅವಶ್ಯಕತೆ ಇದೆ ಅಂದರೆ ಡಿಜಿ ಲಾಕರ್ ವ್ಯವಸ್ಥೆಯನ್ನು ಸರ್ಕಾರ ಜಾರಿಗೆ ತಂದಿದೆ. ಡಿಜಿಟ ಡಿಜಿ ಲಾಕರ್ ಮೂಲಕ ತಾವು ಅಂಕಪಟ್ಟಿಗಳನ್ನು ಡೌನ್ಲೋಡ್ ಮಾಡ್ಕೋಬೋದು, ಮಾಡ್ಬೋದು,
ಡೌನ್ಲೋಡ್ ಮಾಡ್ಕೋಬೋದು, ಆನ್ಲೈನಲ್ಲಿ ಅವರು ಅಂಕಪಟ್ಟಿಗಳನ್ನು ಪಡೆದುಕೊಳ್ಬೋದು.
ಪಡ್ಕೋಬೋದು.
ಓಕೆ ಸರ್. ಸರ್, ಈಗ ನೀವು ಹೇಳಿದ್ರಿ ಪರೀಕ್ಷೆ ಎಲ್ ಈಗ ಮೂರು ಹಂತಗಳ ಪರೀಕ್ಷೆಗಳಿಗೂ ಅಕಸ್ಮಾತ್ ಪರೀಕ್ಷೆ ಒಂದರಲ್ಲಿ ಆತ ಫೇಲ್ ಆಗಿಬಿಟ್ಟು ಎರಡನೇ ಪರೀಕ್ಷೆಯನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದರೆ ಆತ ಆ ಎರಡು ಮತ್ತು ಮೂರು ಪರೀಕ್ಷೆಗಳಿಗೂ ಕೂಡ ಆತ ಆ ಶುಲ್ಕವನ್ನು ಭರಿಸಬೇಕಾ?
ಮೂರು ಹ್ಮ್ ಇಲ್ಲ, ಆ ಥರ ಇಲ್ಲ. ಮೊದಲನೇ ಸಾರಿ ಏನು ಪರೀಕ್ಷೆಗೆ ನೋಂದಣಿ ಆಗ್ತಾರೆ ಆ ಪರೀಕ್ಷೆಗೆ ಮಾತ್ರ ಶುಲ್ಕವನ್ನು ನಮ್ಮ ಸರ್ಕಾರ ನಿಗದಿ ಮಾಡಿದೆ, ಇಲಾಖೆ ನಿಗದಿ ಮಾಡಿದೆ.
ಹ್ಮ್ ಹ್ಮ್
ಆದರೆ ಎರಡನೇ ಮತ್ತು ಮೂರನೇ ಪರೀಕ್ಷೆಗೆ ಶುಲ್ಕ ಇಲ್ಲ.
ಹ್ಮ್
ಕೇವಲ ಒಂದು ಸಾರಿ ಮಾತ್ರ ವಿದ್ಯಾರ್ಥಿ ಪರೀಕ್ಷೆ ಶುಲ್ಕವನ್ನು ಪಾವತಿ ಮಾಡ್ತಾರೆ.
ಪರೀಕ್ಷಾ ಶುಲ್ಕವನ್ನು ಭರಿಸ್ಬೋದು ಸರ್.
ಹೌದು ಹೌದು.
ಓಕೆ ಸರ್. ಸರ್, ತಮಗೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳು ತಮ್ಮ ಮುಂದಿನ ವ್ಯಾಸಂಗಕ್ಕಾಗಿ ತುರ್ತು ಅಂಕಪಟ್ಟಿಗಳನ್ನು ಪಡೆದುಕೊಳ್ಳಲು ಅವಕಾಶವಿದೆಯೇ?
ಹ್ಞೂ ಅವಕಾಶ ಇದೆ. ಈಗಾಗಲೇ ನಾನು ಹೇಳಿದಾಗೆ ಡಿಜಿ ಲಾಕರ್ ಮೂಲಕ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿಗಳನ್ನು ಡೌನ್ಲೋಡ್ ಮಾಡಿಕೊಂಡು ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ದೃಢೀಕರಿಸಿಕೊಂಡು ತಾವು ಮುಂದಿನ ಒಂದು ವ್ಯಾಸಂಗಕ್ಕೆ ಉಪಯೋಗ ಮಾಡ್ಕೋಬೋದು, ಮಾಡ್ಬೋದು.
ಮಾಡ್ಕೊಳ್ಬೋದು. ಹ್ಮ್ ಮಾಡ್ಕೊಳ್ಬೋದು ಸರ್. ಬಹಳ ಸರಳವಾಗಿದೆ ಸರ್ ಈ ಹಂತಗಳು.
ಭಾಳ ಸರಳ ಇದೆ ಖಂಡಿತ.
ಹಾಂ ಸರ್. ಮಕ್ಕಳು ಅಕಸ್ಮಾತ್ ಈಗ ಈ ಪರೀಕ್ಷೆ ಒಂದರಲ್ಲಿ ಮೂರು ವಿಷಯಗಳನ್ನು ಪಾಸಾಗಿ ಇನ್ನು ಮೂರು ಉಳಿದಂತಹ ವಿಷಯಗಳನ್ನು ಫೇಲ್ ಆಗಿದ್ದಂದ್ರೆ ಆತ ಯಾವ ರೀತಿಯಾಗಿ ಆ ಪರೀಕ್ಷೆಯನ್ನು ಮೂರು ವಿಷಯಗಳನ್ನು ಎರಡನೇ ಪರೀಕ್ಷೆ ಸರ್, ಆ ಮೂರು ಪರೀಕ್ಷೆಯ ಜೊತೆಗೆ ಈಗ ಉದಾಹರಣೆಗೆ ಕನ್ನಡ, ಆ ಕನ್ನಡ ವಿಷಯದಲ್ಲಿ ಅಂಕಗಳು ನನಗೆ ತೃಪ್ತಿಕರವಾಗಿಲ್ಲ, ಇದು ಕಡಿಮೆ ಬಂದಿದ್ದಾವೆ, ನಾನು ಎರಡನೇ ಪರೀಕ್ಷೆಯಲ್ಲಿ ಇದೊಂದು ವಿಷಯವನ್ನು ನಾನು ಪಾಸ್ ಮಾಡ್ಕೊಳ್ತೀನಿ ಅಂದ್ರೆ ಅವಕಾಶ ಇದೆ ಇದೆ ಸರ್?
ಎರಡನೇ ಪರ ಎರಡನೇ ಪರೀಕ್ಷೆಯನ್ನು ಬರಿಬೋದು, ಮೂರನೇ ಪರೀಕ್ಷೆ ಬರಿಬೋದು. ಹ್ಮ್ ಅವಕಾಶ ಇದೆ, ಅವಕಾಶ ಇದೆ. ಹಾಂ, ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಸರ್, ಈ ಒಂದು ಪರೀಕ್ಷೆ ಒಂದು ಎರಡು ಮೂರರಲ್ಲಿ ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ ಸರ್.
ಆಗಿದ್ದಾವೆ,
ಮಕ್ಕಳಿಗೆ ಬಹಳಷ್ಟು ಅನುಕೂಲಕರವಾಗ್ತದೆ ಸರ್.
ಆಗಿದೆ ಆಗಿದೆ, ಖಂಡಿತ ಆಗಿದೆ.
Okay sir, okay sir. ಬಹಳಷ್ಟು ಈ ಶಿಕ್ಷಣ ಇಲಾಖೆಯ ವಿಷಯಗಳಿಗೆ ಸಂಬಂಧಿಸಿದ ಹಾಗೆ ಮಕ್ಕಳಿಗೆ ಆ, ಪರೀಕ್ಷೆಯ ವಿಧಾನಗಳ ಕುರಿತು ಹಲವಾರು ವಿಚಾರಗಳನ್ನು ವ್ಯಕ್ತಪಡಿಸಿದ್ರಿ. ತಮ್ಮ ಶಾಲೆಯಲ್ಲಿ ಈ ಪ ಈ ಪರೀಕ್ಷೆಯ ಒಂದು ಸಿದ್ಧತೆಯನ್ನ ಯಾವ ರೀತಿಯಾಗಿ ತಯಾರು ಮಾಡ್ಕೊಂಡಿದ್ದೀರಿ ಸರ್ ತಾವು?
ಸಿದ್ಧ. ಹಾಂ, ಇದು ಭಾಳ ಅತ್ಯುತ್ತಮವಾದ ಪ್ರಶ್ನೆ.
Okay sir.
ಈಗ ನೋಡಿ, ನಾನು ಈ ಶಾಲೆಗೆ ಬಂದಿರುವಂಥದ್ದು ಬಂದು ಒಂದು ಆರು ತಿಂಗಳಾಯಿತು. ನಾನು ಆಗಸ್ಟ್ ತಿಂಗಳಲ್ಲಿ ಈ ಶಾಲೆಗೆ ವರ್ಗಾವಣೆ ಮೂಲಕ ನಾನು ಉಪಪ್ರಾಂಶುಪಾಲನಾಗಿ ಈ ಶಾಲೆಗೆ ಬಂದು ಹಾಜರಾಗಿದ್ದೀನಿ.
ಹ್ಮ್ ಹ್ಮ್
ಈ ವರ್ಷ ನಮ್ಮ ಶಾಲೆಯಲ್ಲಿ ಎರಡು ನೂರ ಇಪ್ಪತ್ತೊಂದು ಮಕ್ಕಳು ಎಸ್ ಎಸ್ ಎಲ್ ಸಿ ಪರೀಕ್ಷೆನ ಬರೀತಾ ಇದ್ದಾರೆ.
ಬರಿ. ಓಕೆ ಸರ್,
ಬಹುತೇಕ ನಮ್ಮ ತಾಲೂಕಿನಲ್ಲಿನೇ ಅತ್ಯಂತ ಹೆಚ್ಚು ವಿದ್ಯಾರ್ಥಿಗಳು ಪರೀಕ್ಷೆನ ಬರೀತಾ ಇರುವಂಥ ಶಾಲೆ ಅಂತ ನಾವು ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ.
ತಪ್ಪಾಗಲ್ಲ ಸರ್.
ಸೊ ಇದರಲ್ಲಿ ನೂರ ಐವತ್ತೈದು ವಿದ್ಯಾರ್ಥಿಗಳು ಗಂಡು ಮಕ್ಕಳು ಮತ್ತು ಅರವತ್ತಾರು ವಿದ್ಯಾರ್ಥಿನಿಯರು, ಒಟ್ಟು ಎರಡುನೂರ ಇಪ್ಪತ್ತೊಂದು ವಿದ್ಯಾರ್ಥಿನಿಯರು ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ.
ಹ್ಮ್ ಹಾಂ ಹಾಂ ಸರ್.
ಮತ್ತು ಈ ಒಂದು ನಿಟ್ಟಿನಲ್ಲಿ ನಾವು ಕೂಡ ಕಳೆದ ವರ್ಷ ನಮ್ಮ ಶಾಲೆಯ ವಿದ್ಯಾರ್ಥಿ ಇಡೀ ಜಿಲ್ಲೆಗೆ ಸೆಕೆಂಡ್ ಟಾಪರ್ ಆಗಿ ಬಂದಿದ್ದಾನೆ. ರಮೇಶ್ ಪೂಜಾರಿ ಅನ್ನುವಂಥ ವಿದ್ಯಾರ್ಥಿ ಶೇಕಡ ತೊಂಬತ್ತೆಂಟು ಪರ್ಸೆಂಟೇಜನ್ನು ಮಾಡಿ ನಮ್ಮ ಜಿಲ್ಲೆಗೆ ಮತ್ತು ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾನೆ. ಹಾಗೆ ನಾ ಅತ್ಯಂತ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಹೊಂದಿರುವಂಥ ಶಾಲೆ ಇದಾಗಿದೆ. ಈ ಹಿನ್ನೆಲೆಯೊಳಗೆ ಈಗ ನಾವು ಕೂಡ ಏನಂತಂದರೆ ಈ ವರ್ಷ ಎಸ್ ಎಸ್ ಎಲ್ ಸಿದು ಒಳ್ಳೆಯ ಫಲಿತಾಂಶವನ್ನು ತರಲಿಕ್ಕೆ ಹಲವಾರು ಯೋಜನೆಗಳನ್ನು ನಾವು ನಮ್ಮ ಶಾಲಾ ಹಂತದಲ್ಲಿ ನಮ್ಮೆಲ್ಲ ಶಿಕ್ಷಕ ಸಿಬ್ಬಂದಿಗಳ ಒಂದು ಸಹಯೋಗದಲ್ಲಿ ನಾವು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ವಿ. ಅದರಲ್ಲಿ ವಿಶೇಷವಾಗಿ ನಾವುಗಳು ಪ್ರತಿನಿತ್ಯ ನಾವು ಬೆಳಗಿನ ಅವಧಿಯಲ್ಲಿ ವಿಷಯವಾರು ಶಿಕ್ಷಕರು ವಿಶೇಷ ತರಗತಿಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಸಾಯಂಕಾಲ ಕೂಡ ಎಲ್ಲ ಶಿಕ್ಷಕರು ಸೇರಿಕೊಂಡು ಈಗಾಗಲೇ ಹದಿನಾರು ಹದಿನೇಳು ಗುಂಪುಗಳನ್ನು ನಾವು ಮಾಡಿದ್ದೀವಿ. ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗುಂಪು ಅಧ್ಯಯನವನ್ನು ಪ್ರತಿನಿತ್ಯ ನಾವು ಸಾಯಂಕಾಲ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಪಾಲಕರ ಮನೆ ಮನೆಗೂ ಕೂಡ ನಿರಂತರವಾಗಿ ಭೇಟಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಮೊನ್ನೆ ನಾವು ಕನ್ನಡದ ಕೋಟ್ಯಾಧಿಪತಿ ಅಂತೇಳಿ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನು ಮಾಡಿ ಮಕ್ಕಳಿಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ರಚನೆ ಮಾಡಿ ಪುನೀತ್ ರಾಜ್ಕುಮಾರ್ ಅವರ ಒಂದು ಕನ್ನಡ ಕೋಟ್ಯಾಧಿಪತಿ ಮಾದರಿಯಲ್ಲಿನೇ ನಾವು ಕೂಡ ನಮ್ಮ ಶಾಲೆಯಲ್ಲಿ ಮಾಡಿದ್ವಿ. ಇದು ಭಾಳ ಎಫೆಕ್ಟಿವ್ ಆಯಿತು. ಮಕ್ಕಳು they enjoyed a lot, ಬಹಳಷ್ಟು ಖುಷಿಯನ್ನು ಪಟ್ಟರು.
ಹ್ಮ್
ಜೊತೆಗೆ
ಎಂಜಾಯ್ ಮಾಡಿದ್ರು ಅನ್ನೋದಕ್ಕಿಂತ ಆ ವಿಷಯವನ್ನು ಕೂಡ ಅದ್ರ ಜೊತೆಗೆ ಬಹಳಷ್ಟು ತಿಳಿದುಕೊಂಡ್ರು ಅನ್ನೋದು ಅರ್ಥವಾಗುತ್ತೆ ಸರ್.
ಖಂಡಿತ ತಿಳ್ಕೊಂಡಿದ್ದಾರೆ ತಿಳ್ಕೊಂಡಿದ್ದಾರೆ ಭಾಳ ನಲಿತಾ ಅವರು ಕಲ್ತಿದ್ದಾರೆ, ಭಾಳ ಅದು ಖುಷಿನೂ ಕೊಟ್ಟಿದೆ.
ಯಾಕಂದ್ರೆ ಹ್ಮ್ ಹಾಂ ಸರ್,
ವಿಭಿನ್ನವಾದಂಥ
ಎಕ್ಸಾಮ್ನಲ್ಲಿ ಆ ಒಂದು ಆ ಒಂದು ಪ್ರಶ್ನೆ ಬಂತು ಅಂತಂದ್ರೆ, ಓ ನಾನು ಕನ್ನಡದ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರಿಸಿದ್ದೆ, ಅದು ತಪ್ಪು ಹೇಳಿದ್ದೆ ಅಥವಾ ಆ ಸರಿ ಹೇಳಿದ್ದೆ ಅಂತಕ್ಕಂಥ ಮನೋಭಾವನೆ, ಅದ್ರಾಗ ಯಾವ್ದು ಸರಿ ಉತ್ತರ ಅಂತಕ್ಕಂಥದ್ದು ಆತನಿಗೆ ಸರಳವಾಗಿ ಅರ್ಥ ಆಗುವಂತ ಕೆಲಸ ಮಾಡಿದ್ರಿ ಸರ್ ನೀವು.
ಹೌದು, ಅರ್ಥ ಆಗ್ತದೆ ಅರ್ಥ ಆಗ್ತದೆ.
ಹಾಂ ಹಾಂ
ಮತ್ತು ಇದರ ಜೊತೆಗೆ ನಾವು ಮೊನ್ನೆ ನಡೆದಂಥ ಒಂದು ಸಂಕ್ರಮಣದ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಹೊಸ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ.
ಹಾಂ ಸರ್.
ಅದು ವಿಜ್ಞಾನ ಸಂಕ್ರಾಂತಿ ಅಂತೇಳಿ ಒಂದು ಒಳ್ಳೆ ಕಾರ್ಯಕ್ರಮ ಹಾಕ್ಕೊಂಡು ಪ್ರತಿಯೊಂದು ವಿದ್ಯಾರ್ಥಿಗಳು ತಮ್ಮ ಮನೆ ಮನೆ ಮುಂದೆ ಮನೆ ಅಂಗಳದಲ್ಲಿ ವಿಜ್ಞಾನದ ಚಿತ್ರಗಳನ್ನು ಬಿಡಿಸುವುದರ ಮೂಲಕ, ವಿಜ್ಞಾನದ ಚಿತ್ರಗಳಿಗೆ ನಮಗೆ ಕನಿಷ್ಠ ಹದಿನೆಂಟು ಮಾರ್ಕ್ಸ್ಗಳು ನಮಗೆ ವಿಜ್ಞಾನದಲ್ಲಿ ಸಿಗ್ತವೆ.
ಓಕೆ ಸರ್. ಹ್ಞೂ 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 ಬರ್ತವೆ ಸರ್.
ಆ ಹಿನ್ನೆಲೆಯೊಳಗೆ ಅವರು ಹಬ್ಬ ಆಚರಣೆ ಮಾಡಿದಂಗೂ ಆಯಿತು, ಜೊತೆಗೆ ಕಲಿಕೆನೂ ಕೂಡ ಆಗ್ತದೆ ಅಂತೇಳಿ ನಾವೊಂದು ಯೋಜನೆಯನ್ನು ಮಾಡಿಕೊಂಡು ರಂಗೋಲಿ
ಓಹೋ, ರಂಗೋಲಿ ಹಾಕೋದ್ರ ಬದಲಾಗಿ ತಮ್ಮ ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂತಹ ಚಿತ್ರಗಳನ್ನ ಬಿಡಿಸ್ತಕ್ಕಂಥ ಕೆಲಸ,
ಚಿತ್ರಗಳನ್ನು ರಂಗೋಲಿ ಮೂಲಕ ಹಾಕಿ ಅವರು ನಮಗೆ ಹಲವಾರು ಚಿತ್ರಗಳನ್ನು ಮಕ್ಕಳು ಕಳಿಸಿದ್ದಾರೆ.
ಅವ್ರಿಗೆ ಪ್ರಾಕ್ಟೀಸ್ ಕೂಡ ಆಗುತ್ತೆ ಸರ್ ಅದರೊಳಗೆ.
ಪ್ರಾಕ್ಟೀಸ್ ಕೂಡ ಆಗ್ತದೆ. ಜೊತೆಗೆ ಮತ್ತೆ ನಾವು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿನಿಯರಿಂದ ನಾವು ಕೈಯಲ್ಲಿ ಅಂಗೈಯಲ್ಲಿ ಮೆಹಂದಿ ಭಾರತ ನಕಾಶೆಯನ್ನು ಬಿಡಿಸೋದ್ರ ಮೂಲಕ, ಯಾಕಂದರೆ ನಾಲ್ಕು ಅಂಕಗಳು ಐದು ಅಂಕಗಳು ನಮಗೆ ಭಾರತ ನಕಾಶೆಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದ್ದೇ ಇರುತ್ತೆ ಸಮಾಜ ವಿಜ್ಞಾನದಲ್ಲಿ.
ಹ್ಮ್ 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 ಹ್ಮ್
ಹೀಗಾಗಿ ಎಲ್ಲ ವಿದ್ಯಾರ್ಥಿನಿಯರು ಕೈಯಲ್ಲಿ ಅಂಗೈಯಲ್ಲಿ ಭಾರತ ನಕಾಶೆ ಹಾಕಿ ಐದು ಅಂಕಗಳಿಗೆ ಪ್ರಾಕ್ಟೀಸನ್ನು ಮಾಡಿದ್ದಾರೆ. ಹೀಗೆ ಹಲವಾರು ನಾವು ವಿಧಾನಗಳನ್ನು ಅನುಸರಿಸಿ ನಾವು ಈ ವರ್ಷದ ಫಲಿತಾಂಶವನ್ನು ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ನಮ್ಮ ಮಾನ್ಯ ಉಪನಿರ್ದೇಶಕರು ಹಲವಾರು ಸಭೆಗಳನ್ನು ಮುಖ್ಯೋಪಾಧ್ಯಾಯರಿಗೆ ನಡೆಸಿದ್ದಾರೆ, ಗೂಗಲ್ ಮೀಟ್ಸ್ಗಳನ್ನು ಮಾಡಿದ್ದಾರೆ. ಅವರು ಕೂಡ ಸಾಕಷ್ಟು ಮಾರ್ಗದರ್ಶನ ನಮ್ಗೆ ಮಾಡ್ತಿದ್ದಾರೆ. ಅವರ ಒಂದು ಮಾರ್ಗದರ್ಶನದಡಿಯಲ್ಲಿ ಕೂಡ ನಾವು ಅವರು ಸೂಚಿಸಿರುವಂಥ ಕ್ರಮಗಳನ್ನು ನಮ್ಮ ಶಾಲಾ ಹಂತದಲ್ಲಿ ಅನುಷ್ಠಾನ ಮಾಡೋದ್ರ ಮೂಲಕ ಈ ವರ್ಷದ ಎಸ್ ಎಸ್ ಎಲ್ ಸಿ ಫಲಿತಾಂಶಕ್ಕೆ ಸುಧಾರಣೆಗೆ ನಾವುಗಳು ಕೂಡ ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ಮ ನೆಚ್ಚಿನ ಉಪನಿರ್ದೇಶಕರು ಸನ್ಮಾನ್ಯ ಶ್ರೀಶೈಲ್ ಬಿರಾದಾರ್ ಸಾಹೇಬರು ಈಗಾಗಲೇ ಎರಡು ಜಿಲ್ಲಾ ಮಟ್ಟದ ಸರಣಿ ಪರೀಕ್ಷೆಗಳನ್ನು ಆಯೋಜನೆ ಮಾಡಿದ್ದಾರೆ. ಆ ಸರಣಿ ಪರೀಕ್ಷೆಗಳನ್ನು ನಾವು ನಮ್ಮ ಶಾಲಾ ಹಂತದಲ್ಲಿ ನಡೆಸಿ ಯಶಸ್ವಿ ಮಾಡಿದ್ದೀವಿ ಮತ್ತು ಫಲಿತಾಂಶವನ್ನು ಕೂಡ ವಿಶ್ಲೇಷಣೆ ಮಾಡ್ಕೊಂಡಿವಿ. ಪ್ರಸ್ತುತ ಈಗೂ ಕೂಡ ಏನಾಗ್ತಿದೆ ಅಂದರೆ ರಾಜ್ಯ ಮಟ್ಟದ ಸರಣಿ ಪರೀಕ್ಷೆಗಳು ಕೂಡ ಈಗ ನಡೀತಾ ಇದ್ದಾವೆ. ಅದನ್ನು ಕೂಡ ನಾನು ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಮಕ್ಕಳ ಒಂದು ಕಲಿಕಾ ಸಾಮರ್ಥ್ಯವನ್ನು ಆಧರಿಸಿ ನಾವೇನು ಮಾಡೀವಿ ಅಂತಂದರೆ ಮಕ್ಕಳಿಗೆ ಹಸಿರು, ಹಳದಿ ಮತ್ತು ಕೆಂಪು ಬಣ್ಣ ಅಂತೇಳಿ ಗ್ರೀನು, ಯೆಲ್ಲೋ ಮತ್ತು ರೆಡ್ ಬೆಲ್ಟ್ಗಳಾಗಿ ನಾವು ಗುಂಪುಗಳನ್ನು ಮಾಡಿಕೊಂಡು ಅವರಿಗೆ ಪ್ರತಿನಿತ್ಯ ನಾವು ಫೋಕಸನ್ನು ಮಾಡ್ತಾ ಇದ್ದೀವಿ ಅವರವರ ಸಾಮರ್ಥ್ಯಕ್ಕೆ ಆಧರಿಸಿ. ಮತ್ತು ಬಹಳ ಮುಖ್ಯವಾಗಿ ಇನ್ನೊಂದು ನಮಗೆ ಉಪಯುಕ್ತ ಆಗಿರುವಂಥದ್ದು ಅಂದರೆ ಈ ವರ್ಷ ಮಾನ್ಯ ಎ ಸಿ ಪಿ ಐ ಸಾಹೇಬರು ಕಲಬುರಗಿಯವರು ಡಾಕ್ಟರ್ ಆಕಾಶ್ ಸರ್ ಅವರು ನಮಗೆ ಕಲಿಕಾಸರೆ ಅನ್ನುವಂಥ ಒಂದು ಪುಸ್ತಕ, ಅಭ್ಯಾಸ ಪುಸ್ತಕಗಳನ್ನು ಒದಗಿಸಿದ್ದಾರೆ. ಇವು ಬಹಳ ಉತ್ಕೃಷ್ಟವಾದಂಥ ಒಂದು ಪುಸ್ತಕಗಳಾಗಿದ್ದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ವೇಳಾಪಟ್ಟಿಯನ್ನು ಕೂಡ ನಮ್ಮ ಮಾನ್ಯ ಆಯುಕ್ತರು ಕೊಟ್ಟಿದ್ದಾರೆ. ಅದರ ಅನುಸಾರ ನಾವು ನಮ್ಮ ಶಾಲಾ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಅಭ್ಯಾಸಗಳನ್ನು ಮಾಡಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಕೂಡ ಚಿಗುರು ಅನ್ನುವಂಥ ಒಂದು ಪುಸ್ತಕವನ್ನು ಕೂಡ ನಮಗೆ ಕಳೆದ ವರ್ಷ ನೀಡಿದರು. ಆ ಪುಸ್ತಕಗಳನ್ನು ಕೂಡ ನಾವು ಈ ವರ್ಷವೂ ಕೂಡ ಮರುಬಳಕೆಯನ್ನು ಮಾಡಿಕೊಳ್ತಾ ಇದ್ದೀವಿ. ಇದರ ಜೊತೆಗೆ ನಾವು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳ ಒಂದು ಪೇರೆಂಟ್ಸ್ದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ ಸರ್. ಆ ಗ್ರೂಪಲ್ಲಿ ಪ್ರತಿನಿತ್ಯ ಹತ್ತು ಹಲವಾರು ವಿಷಯಗಳನ್ನು ಶೇರ್ ಮಾಡ್ತಾ ಇದ್ದೀವಿ.
ಸರ್, ಈಗ ಆಧುನಿಕ ಕಾಲ ಇದೆ ಸರ್ ಇದು. ಈ ಆಧುನಿಕ ಕಾಲದಲ್ಲಿ ಈ ಮಾಧ್ಯಮಗಳನ್ನ ಯಾವ ರೀತಿಯಾಗಿ ನೀವು ಪರೀಕ್ಷೆ ತಯಾರಿಗೆ ಬಳಸ್ಕೊಳ್ತಾ ಇದ್ದೀರಿ? ಮಕ್ಕಳಿಗೆ ಯಾವ ರೀತಿಯಾಗಿ ಪೂರೈಕೆ ಮಾ ಅವ್ರಿಗೆ ವಿಷಯಗಳನ್ನ ಹೇಳ್ಕೊಡ್ತಾ ಇದ್ದೀರಿ?
ಈಗ ನೋಡಿ ಇವರೇ ಮುತ್ತಣ್ಣವರೇ, ನಾವು ಏನು ಮಾಡ್ತಾ ಇದೀವಿ ಅಂದರೆ ನಮ್ಮ ಶಾಲೆಯಲ್ಲಿ ಅಭ್ಯಾಸ ಮಾಡ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳ ಪಾಲಕರದು ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ, ಓಕೆನಾ?
ಹ್ಮ್
ಈ ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಇದರಲ್ಲಿ ನಮ್ಮ ಎಲ್ಲ ಶಿಕ್ಷಕ ಬಳಗ ಇದೆ. ಪ್ರತಿನಿತ್ಯ ನಾವು ನಮ್ಮ ಶಾಲಾ ಹಂತದಲ್ಲಿ ಕೈಗೊಳ್ತಿರುವಂಥ ಕಾರ್ಯಚಟುವಟಿಕೆಗಳಿರ್ಬೋದು, ಇಲಾಖೆಯ ಕೆಲವೊಂದಿಷ್ಟು ಉಪಯುಕ್ತ ಸಂದೇಶಗಳಿರ್ಬೋದು, ಜೊತೆಗೆ ಹತ್ತು ಹಲವಾರು ನಾವು ನಮ್ಮ ಶಾಲೆಯಲ್ಲಿ ಕೈಗೊಂಡಂತಹ ಕಾರ್ಯಕ್ರಮಗಳನ್ನು ಈ ಗ್ರೂಪಲ್ಲಿ ಶೇರ್ ಮಾಡ್ತಾ ಇದ್ದೀವಿ. ಆ ಮೂಲಕ ಪೇರೆಂಟ್ಸ್ಗಳು ಕೂಡ ಅದನ್ನು ನೋಡಿಕೊಂಡು ಮಕ್ಕಳಿಗೆ ಓದಲಿಕ್ಕೆ ಇದನ್ನು ಒಂದು ಸಹಕಾರಿ ಮಾಧ್ಯಮ ರೀತಿಯಲ್ಲಿ ನಾವು ಬಳಸ್ಕೊಳ್ತಾ ಇದ್ದೀವಿ.
ಹ್ಮ್
ವಾಟ್ಸಪ್ ಗ್ರೂಪನ್ನು ಮಾಡಿದ್ದೀವಿ.
ಪ್ರಾಂಶುಪಾಲರೇ, ನಿಮ್ಮ ಜೊತೆಗೆ ಮಾತನಾಡ್ತಾ ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಬಹಳಷ್ಟು ವಿಷಯಗಳನ್ನ ವ್ಯಕ್ತಪಡಿಸಿದ್ರಿ. ತಮ್ಮ ಶಾಲೆಯಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಪರೀಕ್ಷಾ ಸುಧಾರಣೆಯನ್ನ ತರುವಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಿದ್ದೀರಿ. ಮತ್ತೆ ಸಾಮಾನ್ಯವಾಗಿ ಸರ, ಈ ಮಕ್ಕಳಿಗೆ ಪರೀಕ್ಷಾ ಭಯ ಅನ್ನುವುದು ಇರುತ್ತೆ. ಆ ಪರೀಕ್ಷಾ ಭಯವನ್ನು ಹೋಗಲಾಡಿಸಲು ತಾವು ಯಾವ ರೀತಿಯಾಗಿ ಕ್ರಮಗಳನ್ನು ಕೈಗೊಂಡಿದ್ದೀರಿ?
ಈಗ ಈ ವಿಷಯವಾಗಿ ನಾನು ಮಾತಾಡಬೇಕಾದ್ರೆ ಫಸ್ಟು ನಾನು ಮಕ್ಕಳಿಗೆ ಒಂದು ವಿಷಯ ಕ್ಲಾರಿಫೈ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಪರೀಕ್ಷೆ ಅನ್ನುವಂಥದ್ದು ಇದು ಒಂದು ಹಬ್ಬ, ಇಲ್ಲಿ ಭಯ ಪಡುವಂಥದ್ದೇನಿಲ್ಲ.
ಹಾಂ ಸರ್.
ಹಬ್ಬವನ್ನು ನಾವು ಹೇಗೆ ಅತ್ಯಂತ ಖುಷಿಯಿಂದ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತೀವೋ ಹಾಗೆ ಪರೀಕ್ಷೆಯನ್ನು ಕೂಡ ನಾವು ಖುಷಿಯಿಂದ ಎದುರಿಸೋಣ.
ಹ್ಮ್ ಹ್ಮ್
ಇದ್ರ ಬಗ್ಗೆ ಮೊದಲನೇದಾಗಿ ನಿಮ್ಮಲ್ಲಿರುವಂತಹ ಒಂದು ಪೂರ್ವಗ್ರಹ ಏನಿದೆಯಲ್ಲ ಅದನ್ನು ತೆಗೆದಾಕ್ರಿ.
ಹ್ಮ್
ಪರೀಕ್ಷೆ ಬಗ್ಗೆ ಯಾವುದೇ ರೀತಿಯ ಭಯ ಪಡಬಾರ್ದು.
ಹ್ಮ್
ಮತ್ತು ನಾವು ಇದಕ್ಕೆ ಪೂರಕವಾಗಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಭಯ ಹೋಗಲಾಡಿಸ್ಲಿಕ್ಕೆ ವಿಶೇಷವಾಗಿ ನಾವೇನು ಮಾಡಿದ್ವಿ ಅಂದರೆ, ಕಳೆದ ವರ್ಷದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡ್ಕೊಂಡು ಇಲ್ಲಿಂದ ಉತ್ತೀರ್ಣವಾಗಿ ಯಶಸ್ವಿಯಾಗಿ ಎಸ್ ಎಲ್ ಸಿಯನ್ನು ದಾಟಿದಂಥ ವಿದ್ಯಾರ್ಥಿಗಳನ್ನು ಕರೆಸಿ ಈಗಿನ ಮಕ್ಕಳ ಜೊತೆಗೆ ನಾವು ಇಂಟ್ರಾಕ್ಷನ್ ಮಾಡಿಸಿದ್ವಿ, ಸಂಭಾಷಣೆ ಮಾಡಿಸಿದ್ವಿ.
ಸಂಭಾಷಣೆ ಮಾಡಿಸಿದ್ರಿ. ಹ್ಮ್
ಹೇಗಿತ್ತು ಪರೀಕ್ಷೆ, ಅವ್ರ ತಯಾರಿ ಹೇಗಿತ್ತು, ಸಿದ್ಧತೆ ಏನು ಮಾಡಿದ್ರು ಮತ್ತು ಪರೀಕ್ಷೆನ ಹೆಂಗೆ ಅವರು ಸಕ್ಸಸ್ಫುಲ್ ಆಗಿ ಕಳೆದ್ರು ಅನ್ನೋದ್ರ ಬಗ್ಗೆ. ಅದ್ರ ಜೊತೆಗೆ ಇನ್ನೂ ನಾವು ಒಂದು ಹೆಜ್ಜೆ ಮುಂದೆ ಹೋಗಿ ವಿವಿಧ ರಂಗಗಳಲ್ಲಿ ಸಾಧನೆಯನ್ನು ಮಾಡಿರುವಂತಹ ಹಲವಾರು ಸಾಧಕರುಗಳನ್ನು ನಾವು ವಿದ್ಯಾರ್ಥಿಗಳ ಮುಂದೆ ಕರ್ಕೊಂಡು ಬಂದು ತಿಂಗಳ ವಿಶೇಷ ಅತಿಥಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಆಯೋಜನೆ ಮಾಡಿ ಅಂಥ ಒಂದು ಅಧಿಕಾರಿಗಳನ್ನು ವಿದ್ಯಾರ್ಥಿಗಳ ಮುಂದೆ ನಿಲ್ಲಿಸಿ ಒಂದು ಮೋಟಿವೇಶನ್ ಮಾಡಿಸಿದ್ವಿ.
ಹ್ಮ್ ಓ, ಆ ರೀತಿ ಆಗ್ಬೇಕು ಅನ್ನೋದೊಂದು.
ಮುಂದೊಂದು ದಿನ ನಾನು ಇವರು ಹಾಗೆ ಅಧಿಕಾರಿ ಆಗಬೇಕು, ಪಿ ಎಸ್ ಐ ಆಗಬೇಕು, ಲಾಯರ್ ಆಗಬೇಕು, ಜಡ್ಜ್ ಆಗಬೇಕು, ಡಾಕ್ಟರ್ ಆಗಬೇಕು ಅನ್ನೋಂಥ ಕನಸನ್ನು ಮಕ್ಕಳು ಕಾಣಲಿ, ಒಬ್ಬ ದೊಡ್ಡ ದೊಡ್ಡ ಅಧಿಕಾರಿಗಳಾಗಲಿ ಅಂತ ಆಶಯವನ್ನು ಇಟ್ಕೊಂಡು ನಾವು ನಮ್ಮ ವಿದ್ಯಾರ್ಥಿಗಳ ಒಂದು ಭಯವನ್ನು ನಿವಾರಿಸುವಂಥ ಕೆಲಸವನ್ನು ಮಾಡಿದ್ವಿ ಸರ್.
ಹಾಂ ಹಾಂ ಓಕೆ ಸರ್, ಭಾಳ ಸಂತೋಷ ಸರ್. ಭಾಳ ಒಳ್ಳೆಯ ಮಾಹಿತಿಗಳನ್ನು ನೀಡಿದ್ರಿ.
ಓಕೆ,
ತಮ್ಮ ಜೊತೆ ಮಾತಾಡಿ ನಮಗೆ ಭಾಳ ಖುಷಿ ಅನಿಸ್ತು ಸರ್. ಈಗ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಳ್ಳೊಳ್ಳೆಯ ಮಾಹಿತಿಗಳನ್ನು ನೀಡಿದ್ರಿ. ಧನ್ಯವಾದಗಳು ಸರ್.
ನಿಮಗೂ ಕೂಡ ಧನ್ಯವಾದಗಳು sir. Thank you very much. ತಮ್ಮಿಂದ ನಮ್ಮ ಹತ್ತು ಹಲವಾರು ವಿಷಯಗಳು, ನಮ್ಮ ಶಾಲೆಯ ವಿಷಯಗಳನ್ನು ತಾವುಗಳು ಕೂಡ ತಿಳ್ಕೊಂಡಿದ್ರಿ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನು ಮಾಧ್ಯಮದ ಮೂಲಕ ತಿಳಿಸ್ರಿ ಅಂತೇಳಿ ಆಶಯವನ್ನು ಇಟ್ಕೊಂಡು ಸರ್.
Thank you sir. ಸರ್, ಈ ವಿಷಯಗಳನ್ನು ಕೇಳಿದ ನಂತರ ಮಕ್ಕಳಿಗೆ ಬಹಳಷ್ಟು ಬರಿ ಪರೀಕ್ಷಾ ಭಯವೂ ಕೂಡ ಕಡಿಮೆ ಆಗುತ್ತೆ ಸರ್. ತಾವು ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ನಂದೊಂದು ಸಲಹೆ ಇದೆ.
ಹಾಂ ಸರ್.
ವಿದ್ಯಾರ್ಥಿಗಳೇ, ಪರೀಕ್ಷೆ ಅಂತಿಮವಲ್ಲ, ಅಂಕಗಳೇ ಅಂತಿಮವಲ್ಲ, ಇದು ಕೇವಲ ನಿಮ್ಮ ಜೀವನದ ಒಂದು ಭಾಗ.
ಹ್ಞೂ ಹ್ಞೂ
ಸೊ ಈ ಹಿನ್ನೆಲೆಯೊಳಗೆ ಎಸ್ ಎಸ್ ಎಲ್ ಸಿಯನ್ನು ನೀವು ಭಾಳ ಸಿದ್ಧತೆಯನ್ನು ಮಾಡಿಕೊಂಡು ಇನ್ನೂ ಪರೀಕ್ಷೆಗೆ ಬಾಕಿ ಉಳಿದಂತಹ ಒಂದು ತಿಂಗಳ ಸಮಯವನ್ನು ಸದುಪಯೋಗವನ್ನು ಪಡಿಸಿಕೊಂಡು ನೀವು ಒಳ್ಳೆಯ ತಯಾರಿಯೊಂದಿಗೆ ಪರೀಕ್ಷೆಯನ್ನು ಎದುರಿಸ್ರಿ. ಯಾವುದೇ ಆತಂಕ ಬೇಡ, ಆಮೇಲೆ ಯಾವುದೇ ರೀತಿಯ ಭಯ ಬೇಡ.
ಹ್ಞೂ
ನೀವು ಅಂಕಗಳೇ ಎಲ್ಲದಕ್ಕೂ ಅಂತಿಮವಲ್ಲ.
ಹ್ಞೂ
ಅಷ್ಟಕ್ಕೂ ನಿಮಗೆ ಉತ್ತಮ ಅಂಕಗಳು ಬಂತು ಅಂದರೆ ಖುಷಿ ಪಡೋಣ. ಉತ್ತಮ ಅಂಕಗಳು ಬರಲಿಲ್ಲ ಅಂದರೆ ನಿಮಗೆ ಇಲಾಖೆ ಎರಡನೇ ಪರೀಕ್ಷೆ ಕೊಟ್ಟಿದೆ, ಮೂರನೇ ಪರೀಕ್ಷೆ ಕೊಟ್ಟಿದೆ, ಆ ಪರೀಕ್ಷೆಯಲ್ಲಿ ಕೂಡ ನಾವು ಭಾಗವಹಿಸಿ ಒಳ್ಳೆಯ ಅಂಕಗಳನ್ನು ಸುಧಾರಣೆ ಮಾಡಲಿಕ್ಕೆ ಇಲಾಖೆ ಅವಕಾಶ ಕೊಟ್ಟಿದೆ.
ಎರಡನೇ ಪರೀಕ್ಷೆ ಇನ್ನು ಎರಡು ಅವಕಾಶಗಳಿದ್ದಾವೆ ಸರ್ ಅವರಿಗೆ.
ಸೊ ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ತಪ್ಪು ದಾರಿಯನ್ನು ತುಳಿಬಾರ್ದು ಅನ್ನುವಂಥ ಒಂದು ಕಿವಿ ಮಾತನ್ನು ನಾನು ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ ತುಳಿಬಾರ್ದು. ಓಕೆ ಸರ್, ಓಕೆ, ಭಾಳ ಒಳ್ಳೆ, thank you sir, thank you.
ಮತ್ತು ಧನ್ಯವಾದಗಳು. Thank you.
ಭಾಳ ಒಳ್ಳೆಯ ಮಾಹಿತಿಗಳನ್ನು ನೀಡಿದ್ರಿ. ಮಕ್ಕಳ ಒಂದು ಜೀವ, ಅವರ ಒಂದು ಜೀವನ ಬಹಳ ಮೌಲ್ಯವಾಗಿದೆ ಅಂತಂದು ಅನ್ ಅಂತ ಒಳ್ಳೆಯ ವಿಷಯಗಳನ್ನು ಹೇಳಿದ್ರಿ. ಅವರ ಮುಂದಿನ ಭವಿ ಭವಿಷ್ಯದ ಬದುಕು ಉಜ್ವಲವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸೋಣ. ಧನ್ಯವಾದಗಳು ವೀಕ್ಷಕರೇ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.